ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ಐಹೊಳೆಯ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸೊ ಇಲ್ಲಿ ಐಹೊಳೆಯ ಮನೆಗಳನ್ನು ನೋಡ್ತಿದ್ದೀರಾ, ಎಲ್ಲ ಬಿಳಿ ಪೇಂಟ್ ಹೊಡೆದಿದ್ದಾರೆ. ಯಾಕೆಂದರೆ ಇಲ್ಲಿ ತುಂಬ ಬಿಸಿಲು, ಮಳೆಗಳು ತುಂಬ ಕಮ್ಮಿ, ಮಳೆ ಅಷ್ಟಾಗಿ ಬರಲ್ಲ. ಸೊ ಇಲ್ಲಿ ಒಂದು ದೇವಾಲಯ ನೋಡ್ತಿದ್ದೀರಾ, ಯಾವುದೇ ರೀತಿಯ ಮೇಂಟೆನೆನ್ಸ್ ಇಲ್ಲ ಇಲ್ಲಿ. ಹಸು ಯಾಕೋ ಎದ್ದೇಳ್ತಾ ಇದೆ, ಗುದ್ದಂಗೆ ಕಾಣಿಸ್ತೈತೆ, ಒಳಗಡೆ ಹೋಗ್ಬಿಡೋಣ. ಸೊ ನಿಮಗೆ ಎಲ್ಲಿ ನಂದಿಯ ಒಂದು ವಿಗ್ರಹ ಕಾಣುತ್ತೆ ಅಲ್ಲಿ ನೀವು ಶಿವನ ದೇವಾಲಯ ಅಂತ ಅನ್ಕೋಬೇಕು. ಇಲ್ಲಿ ಪೂಜೆಯನ್ನು ಮಾಡ್ಬೋದು ಸ್ಥಳೀಯರು. ಸೊ ಹಾಗಾಗಿ ಹೂವುಗಳನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಒಂದು ದೇವಿಯ ವಿಗ್ರಹಗಳನ್ನು ನೋಡ್ತಿದ್ದೀರಾ. ಸೊ ಇಲ್ಲಿ ನೋಡಿ, ಇದು ಬೆಳಕು ಬರೋದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ. ಸೊ ನಂದಿಯ ಒಂದು ವಿಗ್ರಹ ನೋಡ್ತಿದ್ದೀರಾ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಗುಡಿಗಳಿದೆ, ಬಟ್ ಒಳಗಡೆ ಯಾವುದೇ ರೀತಿಯ ವಿಗ್ರಹಗಳನ್ನು ನಿಮಗೆ ನೋಡೋದಕ್ಕೆ ಸಿಗಲ್ಲ. ಸೊ ಈ ಪಿಲ್ಲರ್ಸಲ್ಲಿ ನೀವು ನೋಡ್ತಿರ್ಬೋದು, ತುಂಬ ಸುಂದರವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಇಲ್ಲಿ ಕೂಡ ಒಂದು ಎಂಟ್ರೆನ್ಸ್ ಇದೆ, ಬಟ್ ಅದು ಕ್ಲೋಸ್ ಮಾಡಿದ್ದಾರೆ. ಇದೆಲ್ಲ ಚಾಲುಕ್ಯರ ಒಂದು 5ನೇ ಶತಮಾನದಲ್ಲಿ ನಿರ್ಮಿಸಿದಂಥ ಒಂದು ದೇವಾಲಯಗಳು. ತುಂಬ ಅದ್ಭುತವಾಗಿ ಈ ದೇವಾಲಯಗಳನ್ನು ಮಾಡಿದ್ದಾರೆ. ಸೊ ಇಲ್ಲಿ ಕೂಡ ನೋಡಿ, ಇದು ಕ್ಲೋಸ್ ಆಗಿದೆ. ಇದು ನೋಡಿ ಯಾವ ರೀತಿ ಇದೆ ಅಂದರೆ, ಈ ಖಾರ ರುಬ್ತೀವಲ್ಲ ಆ ರೀತಿ ಇದೆ. ಸೊ ಪಿಲ್ಲರ್ಸ್ ಎಲ್ಲ ನೋಡ್ತಿದ್ದೀರಾ ಯಾವ ರೀತಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಶಿವನ ದೇವಾಲಯ ನೀವು ನೋಡಿದ್ರಿ. ಸೊ ಆಪೋಸಿಟ್ಟಲ್ಲೇ ಒಂದು ಇನ್ನೊಂದು ದೇವಾಲಯ ಇದೆ, ಅಲ್ಲಿಗೆ ಹೋಗೋಣ. ಐಹೊಳೆಯಲ್ಲಿ ಹಲವಾರು ದೇವಾಲಯಗಳನ್ನು ನೀವು ನೋಡ್ಬೋದು. ಸೊ ಬನ್ನಿ ಈ ದೇವಾಲಯ ಹೇಗಿದೆ ಅಂತ ನೋಡೋಣ. ನೋಡ್ತಿರ್ಬೋದು, ಈ ಮೇಲ್ಛಾವಣಿ ಎಲ್ಲ ಬಿದ್ದೋಗಿದೆ. ಇಲ್ಲಿ ಸ್ಥಳೀಯರು ಇದ್ದಾರೆ. ಸರ್, ಇದು ಯಾವುದು ದೇವಾಲಯ? ಅದು ಹೋಗ್ಬೋದಾ?
ಹ್ಞೂ ರೀ.
ಇಲ್ಲಿ ಯಾವ ದೇವರು ಅಂತ ಗೊತ್ತಿದೆಯಾ?
ಏನು ಯಾವ ದೇವರು, ಎಲ್ಲ ದೇವರು.
ಇದಿಷ್ಟು ಸ್ಥಳೀಯರು ಹೇಳುವಂಥ ಮಾತುಗಳು. ಎಲ್ಲ ದೇವರುಗಳು ಒಂದೇ ಅಂತ ಅವರು ಹೇಳ್ತಿದ್ದಾರೆ. ಸೊ ಇಲ್ಲಿ ಮೇಲ್ಛಾವಣಿ ಎಲ್ಲ ಬಿದ್ದೋಗಿದೆ, ಒಳಗಡೆ ಯಾವುದೇ ರೀತಿಯ ವಿಗ್ರಹಗಳನ್ನು ನಿಮಗೆ ನೋಡೋದಕ್ಕೆ ಸಿಗೋದಿಲ್ಲ. ನೋಡಿ ಇಷ್ಟೇ. ಬಹುಶಃ ಇಲ್ಲಿ ಬುದ್ಧನ ವಿಗ್ರಹ ಇತ್ತು ಅನಿಸುತ್ತೆ.
ಇಲ್ಲಿ ಶಿವನ ಒಂದು ವಿಗ್ರಹವನ್ನು, ಶಿವ ಅಲ್ಲ ಸಾರಿ, ಪಾರ್ಶ್ವನಾಥ ಅನಿಸುತ್ತೆ ಇದು. ಸೊ ನೋಡಿ ಸುತ್ತ ಯಾವ ರೀತಿ ಇದೆ. ಇಲ್ಲೆಲ್ಲ ವಿಗ್ರಹಗಳು ಇದೆಯಾ ಅಲ್ವಾ ಗೊತ್ತಿಲ್ಲ. ಇಲ್ಲಿ ಟಾರ್ಚ್ ಆನ್ ಮಾಡಿ ಇದೆಯಾ ಖಾಲಿನ? ಸೊ ನೋಡಿ ಇಲ್ಲೂ ಕೂಡ ಏನೂ ಇಲ್ಲ, ಖಾಲಿ ಆಗಿದೆ. ಇಲ್ಲಿ ಆಪೋಸಿಟ್ಟಲ್ಲಿ ನೋಡೋಣ ಏನಾದರೂ ಇದೆಯಾ ಅಂತ ಹೇಳಿ. ಖಾಲಿ ನೋಡಿ, ಏನೂ ಇಲ್ಲ, ಕತ್ಲೆ. ದೇವಾಲಯಗಳಲ್ಲಿ ಮೇಂಟೆನೆನ್ಸ್ ಇಲ್ಲ. ಮೇಂಟೆನೆನ್ಸ್ ಮಾಡಿದರೆ ಚೆನ್ನಾಗಿರುತ್ತೆ ಇಲ್ಲಿ. ಇದಿಷ್ಟು ಮೇಲ್ಗಡೆ ನೋಡೋದಕ್ಕೆ ಸಿಗುವಂಥದ್ದು. ಇಲ್ಲೂ ಕೂಡ ನೋಡಿ ಮೇಲ್ಛಾವಣಿ ಎಲ್ಲ ಬಿದೋಗಿದೆ, ಇಷ್ಟೇ ಉಳ್ಕೊಂಡಿರೋದು. ಇಲ್ಲೂ ಕೂಡ ಮಿಸ್ಸಿಂಗ್ ಆಗಿದೆ. ಐಹೊಳೆಯಲ್ಲಿ ಈ ಥರ ತುಂಬ ದೇವಾಲಯಗಳಿದೆ. ಎಲ್ಲ ಕಡೆ ಮೇಂಟೆನೆನ್ಸ್ ಇಲ್ಲ. ಮೇಂಟೆನೆನ್ಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಎಲ್ಲ ನೋಡಿ ತುಂಬ ದುಸ್ಥಿತಿಯಲ್ಲಿದೆ ನೋಡಿ, ಬಿದೋಗಿದೆ ಎಲ್ಲ. ಇದೆಲ್ಲ ಜೈನ ಬಸದಿ, ಅಂದರೆ ಬುದ್ಧ ಪಾರ್ಶ್ವನಾಥ ದೇವರುಗಳನ್ನು ಇಲ್ಲಿ ನೋಡ್ಬೋದು. ವೀಕ್ಷಕರೇ ನೋಡಿದ್ರಲ್ಲ, ಈ ಒಂದು ಐಹೊಳೆಯ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಧನ್ಯವಾದಗಳು.